ವಿಠಲ್ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ವಿನಾಯಕ್ MJ ಪುರುಷ, 12 ಜೂನ್ 1991, 4:05 ಬೆಳಗ್ಗೆ, ಕೊಟ್ಟೂರಲ್ಲಿ ಜನನ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ಮೇಷ ಲಗ್ನದಲ್ಲಿ ಜನನ, ಅಮಾವಾಸ್ಯೆಯ ಕೃಷ್ಣ ಪಕ್ಷದಲ್ಲಿ ಜನನ, ಕೃಷ್ಣ ಪಕ್ಷ ಅಮಾವಾಸ್ಯೆಯಲ್ಲಿ ಜನನ. ಧೃತಿ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಇದನ್ನೊಂದು ಸರಿ ಮಾಡ್ಕೊಂಬೇಡಿ ನೀವು ದಯವಿಟ್ಟು. ಈ ಯೋಗ ಒಳ್ಳೇದಲ್ಲ, ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ ಒಮ್ಮೆ. ಈ ಯೋಗದಿಂದ ಆಗುವಂಥ ಕೆಟ್ಟ ಫಲಗಳಿಂದ ನೀವು ನಿವಾರಣೆ ಆಗ್ಬೇಕಂದ್ರೆ, ಧೃತಿ ಯೋಗದಿಂದ ನೀವು ನಿವಾರಣೆ ಹೊರಗೆ ಬರ್ಬೇಕಂದ್ರೆ ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಬನ್ನಿ. ಹಾಗಾದರೆ ಯಾಕಂದ್ರೆ ಈ ಯೋಗ ಒಳ್ಳೇದಲ್ಲ, ನೀವು ಚಿಂತೆಗೀಡಾಗ್ತೀರಿ ಮುಂದೆ, ಚಿಂತೆಯನ್ನು ಮಾಡಕ್ಕೆ ಹಚ್ಚುತ್ತೆ, ಯಾವುದೋ ಒಂದು ವ್ಯಸನ ನಿಮ್ಮನ್ನು ಕಾಡುತ್ತೆ. ಹೌದು, ಧೃತಿಗಿಡ್ತೀರಿ ಅಂತ ಅರ್ಥ ಅದು. ದಯವಿಟ್ಟು ಬಿಟ್ಟಿದ್ ಬಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಇದು ಜಾತಕ. ಹೌದು, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ನೋಡಿ, 1 4 7 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1 5 9 ತ್ರಿಕೋಣ ಆದರೆ 6 8 12 ಭಾರಿ ಕೆಟ್ಟ ಸ್ಥಾನ. 3 50-50. ಹೌದು, 3 50-50. ಹಾಗಾದರೆ ಮೇಷಲಗ್ನದ ಯೋಗಕಾರಕ ಗ್ರಹ ಯಾವುದು? ಒಂದನೇದೇ ಬಂದು ಕುಜ, ಎರಡನೇದು ಬಂದ್ಬಿಟ್ಟು ಚಂದ್ರ, ಮೂರನೇದು ಬಂದ್ಬಿಟ್ಟು ಸೂರ್ಯ, ನಾಲ್ಕನೇದು ಬಂದ್ಬಿಟ್ಟು ಗುರು, ಐದನೇದು ಬಂದ್ಬಿಟ್ಟು ಶನಿ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಅತಿ ದೊಡ್ಡ ವಿರೋಧಿ, ಶುಕ್ರ ಅತಿ ದೊಡ್ಡ ವಿರೋಧಿ. ಬುಧ ಅತಿ ದೊಡ್ಡ ವಿರೋಧಿ, ಶುಕ್ರ ಅತಿ ದೊಡ್ಡ ವಿರೋಧಿ. ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಗ್ರಹಗಳ ಸ್ಥಿತಿ ನೋಡಿ, ಅಸ್ತಂಗತ ಬುಧ ಆದರೆ ಚಂದ್ರನೂ ಆಗಿದ್ದಾನೆ, ಉಚ್ಚ ಚಂದ್ರ ಅವನು ಆಕ್ಚುಲಿ. ನೋಡಿ, ನೀಚ ಕುಜ ಆದರೆ ಉಚ್ಚ ಗುರು ಆದ, ವಕ್ರಿಯ ಶನಿ ಆದ. ನೋಡಿ ಇಲ್ಲಿ ನೋಡಿ ಮಾರ್ಕ್, ಈ ಕ್ವಶನ್ ಮಾರ್ಕ್ ಇದು ವಕ್ರಿಯ, ಉಚ್ಚ ಅಂದ್ರೆ ಈ ಮಾರ್ಕು, ನೀಚ ಅಂದ್ರೆ ಈ ಮಾರ್ಕು. ಮತ್ತು ನೀಚಗ್ರಹ ರಾಹು ಮತ್ತು ಕೇತು. ಹೌದು, ರಾಹು ಕೇತುನು ನೀಚಿಟ್ಟಿದ್ದಾರೆ. ನೋಡಿ, ನಿಮ್ಮ ಜಾತಕ ಆಕ್ಚುಲಿ ಹೇಳ್ಬೇಕಂದ್ರೆ ಎಕ್ಸ್ಟ್ರಾರ್ಡಿನರಿ ಇದೆ. ಆದರೆ ಸರಿಯಾಗಿ ನೀವು ಅದಕ್ಕೆ ಬೇಕಾದಂತಹ ಎಲ್ಲ ಪೂಜೆ ಹವನಗಳನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ಬಹಳ ಎತ್ತರಕ್ಕೆ ಹೋಗ್ತೀರ. ಹೌದು, ಹೆಚ್ಚು ಕಮ್ಮಿ ಇದು ಒಂಥರ ಜಾತಕ ಹೆಂಗಿದೆ ಅಂದರೆ DK Shivakumar ಅವರ ಹೋಲುವ ಜಾತಕ ಆಗಿದೆ. ಹೌದು, ಬನ್ನಿ, ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ಚಂದ್ರ ಮತ್ತು ಸೂರ್ಯ ಇದ್ದಾರೆ ಮತ್ತು ಬುಧ ಇದ್ದಾರೆ. ನೋಡಿ, ಎರಡನೇ ಭಾವದಲ್ಲಿ ಎರಡನೇ ಭಾವದ ಫಲವನ್ನು ನಿಮ್ಗೆ ಸಿಕ್ಬಿಡುತ್ತೆ, ಎರಡನೇ ಭಾವದ ಫಲ ಕರೆಕ್ಟಾ? ಅದೇ ರೀತಿ ನಾಲ್ಕನೇ ಭಾವದ ಫಲವೂ ಸಿಗುತ್ತೆ, ಅದೇ ರೀತಿ ಐದನೇ ಭಾವದ ಫಲವೂ ಸಿಗುತ್ತೆ. ನೀವು ಆಲ್ರೆಡಿ ಮುತ್ತು ಹಾಕೊಂಡಿದ್ದೀರ, ಈಗ 7 ಕ್ಯಾರೆಟ್ ಮುತ್ತು ತೊಗೊಂಡು ಹೋಗಿದ್ದೀರ, ನನ್ನ ಹತ್ರ ಹಾಕೊಂಡಿದ್ದೀರ. ನೋಡಿ, ಎರಡನೇ ಭಾವದ ಫಲ ಏನು ಅದನ್ನು ತೋರಿ ಫಸ್ಟ್. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಸಾಗಿಸ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗಲ್ಲ. ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರಿತೀರಿ, ಹೊಂದಾಣಿಕೆಯ ಬದುಕು ಬಹಳ ಇಷ್ಟ ಆಗುತ್ತೆ. ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಇನಿಷಿಯಲಿ ಭಾರಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇದೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಮಾತಿನ ದಾಟಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸಂಸ್ಕಾರ ಹಾಗೂ ನೆಮ್ಮದಿ ಹಾಗೂ ಸುಸಂಸ್ಕೃತ ಜೀವನವನ್ನು ಕಳಿತೀರಿ. ಇದು ಎರಡನೇ ಭಾವದ ಫಲ.
ಅದೇ ರೀತಿ ನಾಲ್ಕನೇ ಭಾವದ ಫಲವನ್ನು ಪಡಿತೀರಿ ನೀವು. ಏನು? ತಾಯಿ ಜೊತೆಗೆ ಒಳ್ಳೆ ಬಾಂಧವ್ಯ ಇರುತ್ತೆ, ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ಜೀವನವನ್ನು ನಡೆಸುವಂತ ವ್ಯಕ್ತಿ. ತಾಯಿ ಜೊತೆಗೆ ಬಹಳ ವ್ಯಾಮೋಹ ಮತ್ತು ಅಟ್ಯಾಚ್ಮೆಂಟ್ ಇರುತ್ತೆ. ಯಾವುದೇ ವ್ಯವಹಾರ ಮಾಡಲಿ 100% ಸಕ್ಸಸ್ ಆಗ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಪ್ರಾಪರ್ಟಿ ವಿಚಾರದಲ್ಲಿ ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಇರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಯಾವುದೇ ರೀತಿ ಬರೋದಿಲ್ಲ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಮೂವೇಬಲ್ ಅಂಡ್ ಇಮ್ಮೂವೇಬಲ್ ಪ್ರಾಪರ್ಟಿ ಅಂದರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇನೆ ಮನೆ, ಶಾಪು, ಹೊಲ ಇವನ್ನೂ ಖರೀದಿ ಮಾಡ್ತೀರಿ. ಒಳ್ಳೆ ಎಜುಕೇಶನ್ ಪಡ್ಕೊಂಡಿರ್ತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂತ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಸುಸಂಸ್ಕೃತ, ವಿದ್ಯಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಅನ್ನು ಬೆಳೆಸ್ಕೋತೀರಿ, ಪಾಪ್ಯುಲಾರಿಟಿ ಬೆಳೆಯುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅತ್ತೆ ಮಾವ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಕಷ್ಟ ಬಂದರೆ ಹೆದರೋದಿಲ್ಲ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಇಟ್ಕೊಂಡಿರ್ತೀರಿ. ಇದು ಐದನೇ ಭಾವದ ಫಲ. ನೋಡಿ, ಇಲ್ಲಿ ಅಮಾವಾಸ್ಯೆ ಯೋಗ, ಎಲ್ಲರಿಗೂ ಅಮಾವಾಸ್ಯೆ ಯೋಗ ಬರೋಲ್ಲ. ಅಮಾವಾಸ್ಯೆ ಯೋಗ ಬಹಳ ದೊಡ್ಡ ರಾಜಯೋಗ. ಹೌದು, ಇದೊಂಥರ ಹೆಂಗ್ ಗೊತ್ತಾ, ವಿಪರೀತ ಆಸ್ತಿ, ವಿಪರೀತ ದುಡ್ಡು, ವಿಪರೀತ ದೊಡ್ಡ ಸ್ಥಾನ, ಎತ್ತರ ಸ್ಥಾನ, ಇವುಗಳೆಲ್ಲವನ್ನು ಅಲಂಕರಿಸುವಷ್ಟು ಶಕ್ತಿಯುತರಾಗಿದ್ದೀರಿ. ಹೌದು, ಇವೆಲ್ಲವನ್ನು ನೀವು ಅನುಭವಿಸುವಂತ ಶಕ್ತಿಯುತರಾಗಿರಿ. ಹೌದು, ಅಮಾವಾಸ್ಯೆ ಯೋಗ ನಿಮ್ಗೆ ಜನರೇಟ್ ಮಾಡಿ ಕೊಡೋದೇ ಅದು ಫಸ್ಟ್ ಆಫ್ ಆಲ್. ಹೌದು, ಯಾರ ಜಾತಕದಲ್ಲಿ ಅಮಾವಾಸ್ಯೆ ಯೋಗ ಇರುತ್ತೋ ಅವ್ರಿಗೆ ಬಹಳ ಸಂಪತ್ತು, ಬಹಳ ಐಶ್ವರ್ಯ, ಬಹಳ ಪ್ರಾಪರ್ಟಿ, ಬಹಳ ಕೀರ್ತಿ, ಬಹಳ ಸಾಧನೆ, ಬಹಳ ಯಶಸ್ಸು, ಒಳ್ಳೆ ಸ್ಥಾನ ಮಾನ ಸಿಗುವಂತ ಯೋಗವೇ ಅಮಾವಾಸ್ಯೆ ಯೋಗ. ಹೌದು, ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಬಲವನ್ನು ವಿಪರೀತವಾಗಿ ಕೊಡುವಂತ ಯೋಗವೇ ಅಮಾವಾಸ್ಯೆ ಯೋಗ. ಬನ್ನಿ, ಹಾಗಾದರೆ ಕೇತು ಏನ್ ಹೇಳ್ತಾನೆ ಇಲ್ಲಿ ಮೂರನೇ ಭಾವದಲ್ಲಿ? ನೀಚ ಕೇತು ನಿಮ್ಮನ್ನ ನಿಜವಾಗ್ಲೂ ನೀವೇನಾದರೂ ಸಕ್ಸಸ್ ಕಂಡಿಲ್ಲ ಅಂದ್ರೆ ನಿಮ್ಮ ಮೂರನೇ ಭಾವದಲ್ಲಿ ಇರುವಂತಹ ಕೇತು, ನೀಚ ಕೇತು ನಿಮ್ಮನ್ನ ಹಾಳು ಮಾಡ್ತಾನೆ.
ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲರೂ ನಿಮ್ಮ ವಿರುದ್ಧ ಬೀಳುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಬಹಳ ಧೈರ್ಯಶಾಲಿ ಅಲ್ಲ ನೀವು. ಬಾಡಿಯಲ್ಲಿ ಅಷ್ಟು ಹೇಳ್ಕೊಳ್ಳೋ ಸ್ಟ್ರೆಂತ್ ಇಲ್ಲ. ಕೆಲಸದ ಕಂಪ್ಲೀಟ್ ಹಾರ್ಡ್ ವರ್ಕರ್ ಅಲ್ಲ ನೀವು, ಸ್ಮಾರ್ಟ್ ವರ್ಕರ್. ಕಾಂಪಿಟೇಟಿವ್ ಎಕ್ಸಾಮನ್ನು ಈಸಿಯಾಗಿ ಪಾಸ್ ಆಗಿರಿ. ಸಾಹಿತ್ಯದಲ್ಲಿ ಮತ್ತು ಬರವಣಿಗೆಯಲ್ಲಿ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ಅಷ್ಟು ನಿಪುಣರಿಲ್ಲ, ಪ್ರಯತ್ನಶೀಲ ಮಾಡೋದಿಲ್ಲ, ಪ್ರಯತ್ನ ಪಡೋದಿಲ್ಲ. ಕೋರ್ಟು ಕಚೇರಿಯಲ್ಲಿ ಫೇಲ್ಯೂರ್ ಅನುಭವಿಸ್ತೀರಿ. ಅದು ಅಲ್ಲದೆ ತಿರುಗಾಟದಲ್ಲಿ ಲಾಭ ಆಗೋಲ್ಲ. ದಯವಿಟ್ಟು ನೀವು ನಾಗ ಪ್ರತಿಷ್ಠಾಪನೆಯನ್ನು ಬಿಟ್ಟರೆ ಬೇರೆ ಏನೂ ಮಾಡ್ಕೊಳ್ಳೋದು ಬೇಡ. ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೇಬೇಕು. ಇಲ್ಲ ಅಂದರೆ ಅನ್ನೆಸೆಸರಿ ನೀವು ತೊಂದರೆಗೀಡಾಗ್ತೀರಾ. ನೋಡಿ, ನಾಲ್ಕನೇ ಮನೆಯಲ್ಲಿ ಯೋಗಗಳಾಗ್ಯಾವು. ಎಷ್ಟೆಂಥ ಯೋಗ ಆಗ್ಯಾವ ಅಂದ್ರೆ ನಾನು ಹೇಳ್ತೇನೆ ನೋಡಿ. ಒಂದನೇ ಯೋಗ ಯಾವುದು? ಹಂಸ ಮಹಾಪುರುಷ ರಾಜಯೋಗ. ಎರಡನೇ ಯೋಗ ಔದಾರ್ಯ ಯೋಗ. ಮೂರನೇ ಯೋಗ ನೀಚ ಭಂಗ ರಾಜಯೋಗ. ದೊಡ್ಡ ಯೋಗ ರೀ ಇದು ನೀಚ ಭಂಗ ರಾಜಯೋಗ. ನೀಚ ಭಂಗ ರಾಜಯೋಗ ಅಮಿತಾಬ್ ಬಚ್ಚನ್ ನೀಚ ಭಂಗ ರಾಜಯೋಗ, ಸಚಿನ್ ತೆಂಡೂಲ್ಕರ್ ನೀಚ ಭಂಗ ರಾಜಯೋಗ, ರಾಜ್ಕುಮಾರ್ ನೀಚ ಭಂಗ ರಾಜಯೋಗ, ಮೋದಿಜಿಯವರು ನೀಚ ಭಂಗ ರಾಜಯೋಗ, ರಜನಿಕಾಂತ್ ನೀಚ ಭಂಗ ರಾಜಯೋಗ, ಧೀರುಭಾಯಿ ಅಂಬಾನಿ ನೀಚ ಭಂಗ ರಾಜಯೋಗ. ಮೈಕ್ರೋಸಾಫ್ಟ್ ಓನರ್ ಇದ್ದಾರೆ ಯಾರೋ, ಹೆಸರು ನೆನಪಾಗ್ತಾ ಇಲ್ಲ, ಅವರು ನೀಚ ಭಂಗ ರಾಜಯೋಗ. ಬರಾಕ್ ಒಬಾಮಾ ಅವರು ನೀಚ ಭಂಗ ರಾಜಯೋಗ. ನೀಚ ಭಂಗ ರಾಜಯೋಗ ಸಂಪತ್ತು, ಐಶ್ವರ್ಯ, ಸ್ಥಾನ, ಮಾನ, ಕೀರ್ತಿಯನ್ನು ಕೊಡುವಂತಹ ಯೋಗ ನೀಚ ಭಂಗ ರಾಜಯೋಗ. ಔದಾರ್ಯ ಯೋಗ. ಔದಾರ್ಯ ಯೋಗ ನಿಮ್ಮಲ್ಲಿ ಬಹಳ ಉತ್ತಮ ಗುಣವನ್ನು ಬೆಳೆಸುವಂಥದ್ದು. ಸಂತರಿಗೆ ಸಂತೈಸುವುದು, ದೊಡ್ಡವ್ರಿಗೆ ಮರ್ಯಾದೆ ಕೊಡೋದು, ಚಿಕ್ಕವ್ರನ್ನೇ ಪ್ರೀತಿಸೋದು, ಬಹಳ ನಿಯತ್ತಿನ ಜನ ಅಂತ ಅರ್ಥ. ಔದಾರ್ಯ ಅಂದರೆ ದಾನ ಧರ್ಮ ಹಾಗೂ ದೇವರ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋರು ಅಂತ ಅರ್ಥ. ಔದಾರ್ಯ ಯೋಗದ್ದು ಕ್ವಾಲಿಟಿ ಹೇಳ್ತಾ ಇದ್ದೀನಿ. ಹಂಸ ಮಹಾಪುರುಷ ರಾಜಯೋಗ, ಪಂಚಮಹಾಪುರುಷ ರಾಜಯೋಗ ಇದು. ನೋಡಿ, ಒಂದ್ ಹೇಳ್ತೀನಿ, ಪಂಚಮಹಾಪುರುಷ ರಾಜಯೋಗ ರಾಹು ಕೇತು ಆಗಲಿ ಸೂರ್ಯ ಚಂದ್ರ ಆಗಲಿ ಇವರಿಂದ ಯಾವುದೇ ಕಾರಣಕ್ಕೂ ಪಂಚಮಹಾಪುರುಷ ರಾಜಯೋಗಗಳಾಗುವುದಿಲ್ಲ. ಭದ್ರ ನೋಡಿ, ಬುಧನಿಂದ ಭದ್ರ, ಕುಜನಿಂದ ಶುಕ್ರನಿಂದ ಮಾಳವ್ಯ, ಕುಜನಿಂದ ರುಚಕ, ಶನಿಯಿಂದ ಸಸ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ. ಇವಾಗ ನಾವು ಪಂಚ ಮಹಾಪುರುಷ ರಾಜಯೋಗ ಅಂತ ಹೇಳಿ. ಯಾಕಂದ್ರೆ 5 ಗ್ರಹಗಳಿಂದ ಆಗುವಂತ ಯೋಗ. ನೋಡಿ, ಯಾರ ಜಾತಕದಲ್ಲಿ ಈ ಮೂರು ಯೋಗಗಳಾಗ್ತಾವೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ ಹಾಗೂ ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳೋದು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಸಾಧನೆ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಜೀವನದಲ್ಲಿ ಬಹಳ ಸುಖಮಯವಾಗಿ ಜೀವನ ಮಾಡ್ತೀರಿ, ಬಹಳ ಎತ್ತರಕ್ಕೆ ಬೆಳೀತೀರಿ. ಇದನ್ನು ನಾನೆಲ್ಲ ಹೇಳೋದು, ಮಹರ್ಷಿ ಮಿಹಿರಾರ ಭಟ್ರು ತಮ್ಮ ಗ್ರಂಥದಲ್ಲಿ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ಬಹಳ ಚೆಂದ ವಿವರಣೆ ಕೊಟ್ಟಿದ್ದಾರೆ. ಹೌದು, ಹಂಸ ಮಹಾಪುರುಷ ರಾಜಯೋಗ, ಔದಾರ್ಯ ಯೋಗ, ನೀಚ ಭಂಗ ರಾಜಯೋಗ, ಅದು ಹೋಗಿ ಹೋಗಿ 4ನೇ ಮನೆಯಲ್ಲಿ. ಇವತ್ತಿಲ್ಲ ನಾಳೆ ನೀವು ನೌಕರಿ ಬಿಟ್ಟು ಕಣ್ಣು ಮುಚ್ಚಿ ಪಾಲಿಟಿಕ್ಸ್ಗೆ ಬಂದರು ಆಶ್ಚರ್ಯ ಪಡುವಂಗಿಲ್ಲ. MLA ಮಿನಿಸ್ಟರ್ವರೆಗೂ ಪೊಸಿಷನ್ ಸಿಗುವಂಥ ಜಾತಕ ನಿಮ್ಮದು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಬನ್ನಿ, ಹಾಗಾದರೆ ಇವನು 1ನೇ ಭಾವದ ಸ್ವಾಮಿ, ಶುಕ್ರ 7ನೇ ಭಾವದ ಸ್ವಾಮಿ, ಗುರು 9ನೇ ಭಾವದ ಸ್ವಾಮಿ, 4ನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಈಗ ಆಲ್ರೆಡಿ ನಾನು 4ನೇ ಭಾವದ ಫಲವನ್ನು ಹೇಳ್ಬಿಟ್ಟಿದ್ದೀನಿ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕ್ಯಾಪೇಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಆಗಿರ್ತೀರಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ ಹಾಗೂ ಜವಾಬ್ದಾರಿತ ವ್ಯಕ್ತಿಯಾಗಿರ್ತೀರಿ. ಇದು 1ನೇ ಭಾವದ ಫಲ. ನೋಡಿ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಅವಳ ಗುಣ ಬಹಳ ಚೆನ್ನಾಗಿರುತ್ತೆ, ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ, ದಿನನಿತ್ಯ ಬರೋ ದುಡ್ಡು ಏನು ಕಡಿಮೆ ಆಗೋದಿಲ್ಲ, ಯಾವುದೇ ಪಾರ್ಟ್ನರ್ಸ್ ಬಿಸ್ನೆಸ್ ನಲ್ಲಿ ಕೈ ಹಾಕಿದ್ರು ಸಕ್ಸಸ್ ಹೊಂತೀರಿ. ದಿನನಿತ್ಯದ ನಡವಳಿಕೆ ಅಂದ್ರೆ ದಿನನಿತ್ಯ ಅಂದ್ರೆ ದಿನಾನು ನಿಮಗೆ ಬರುವಂತ ದುಡ್ಡೇನಿದೆಯಲ್ಲ ಯಾವತ್ತೂ ನಿಲ್ಲಲ್ಲ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100% ಸಕ್ಸಸ್ ಹೊಂತೀರಿ. ಅಪ್ಪಿತಪ್ಪಿ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಹೆಸರನ್ನ ಮಾಡ್ಕೋತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ.
ಒಳ್ಳೆ ಹೆಸರನ್ನ ಮಾಡ್ತೀರಿ ಅಂತ ಹೇಳ್ತಾ ಇದೆ. ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ಏನೇ ಇಷ್ಟಪಟ್ಟರು ಪ್ರಾಪ್ತಿ ಆಗುತ್ತೆ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ. ಸಾಧನೆಗೆ ದಾರಿ ಮಾಡ್ತೀರಿ, ಸುಖಮಯ ಜೀವನ ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ. ದೇವರ ಆಶೀರ್ವಾದ ನಿಮ್ಗೆ ಯಾವತ್ತೂ ಕೈ ಬಿಡೋದಿಲ್ಲ. ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿ ಹಾಗೂ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ. ಬಹಳ ದೊಡ್ಡ ರಾಜಯೋಗ ರೀ. I am very happy to do it. But ಇದು ಒಳ್ಳೇದಲ್ಲ ಸರ್. ಈ ಮನೆ ಸ್ವಾಮಿ 9ನೇ ಮನೆಯಲ್ಲಿದ್ದಾನೆ ಅಂತ, ಇದು 4ನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ ಅಂತ ಇವನು ಏನು ಆ್ಯಕ್ಟ್ ಮಾಡ್ತಾ ಇಲ್ಲ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದು, ಇದು ಮಸ್ಟ್ ಆ್ಯಂಡ್ should ಆಗಲೇಬೇಕಾಗಿದ್ದು. ಶನಿ 10ನೇ ಮನೆಯಲ್ಲಿ, ನಾನು ಹೇಳಿದೆ ನಿಮಗೆ ಪಂಚಮಹಾಪುರುಷ ರಾಜಯೋಗ. ನೋಡಿ, ಒಂದು ಪಂಚಮಹಾಪುರುಷ ರಾಜಯೋಗ ಆಗುವುದೇ ದೊಡ್ಡ ಮಾತು. ಅಂಥದ್ರಲ್ಲಿ ಎರಡೆರಡು ಪಂಚಮಹಾಪುರುಷ ರಾಜಯೋಗ, it is a great, it is a great ಅಂದ್ರೆ ಗ್ರೇಟ್. ನೋಡಿ, ಇಲ್ಲಿ ಶನಿ 10ನೇ ಭಾವದಲ್ಲಿದ್ದಾನೆ. ಶನಿ 10ನೇ ಭಾವದಲ್ಲಿದ್ದಾನೆ, ಗುರು 4ನೇ ಭಾವ. ಪಂಚಮಹಾಪುರುಷ ರಾಜ 1, 4, 7, 10 ಈ ಭಾವದಲ್ಲಿ ಮಾತ್ರ ಆಗುತ್ತೆ. ನೋಡಿ, ನಾನು ಯಾವಾಗಲೇ ಹೇಳ್ದಂಗೆ ಪಂಚಮಹಾಪುರುಷ ರಾಜಯೋಗ ರಾಹು ಆಗ್ಲಿ, ಕೇತು ಆಗ್ಲಿ, ಸೂರ್ಯ ಆಗ್ಲಿ, ಚಂದ್ರನಿಂದ ಆಗೋದಿಲ್ಲ. ಯಾವುದೇ ಗ್ರಹಗಳು ಅವು ಯಾವಪ್ಪ? ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ಅದೊಂದೇ ಅಲ್ಲ, ಇಲ್ಲಿ 10 ಮತ್ತು 11ನೇ ಭಾವದ ಫಲವನ್ನು ನೀವು ಪಡಿತೀರಿ. ನೀವು ಮಾಡುವ ಕೆಲಸ ನಿಮಗೆ ಬಹಳ ಇಷ್ಟ ಆಗುತ್ತೆ. ಕೆಲಸದ ವಿಧಾನ ಬಹಳ ಚೆನ್ನಾಗಿರುತ್ತೆ. ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುವುದಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ ಎಲ್ಲವನ್ನೂ ಪಡಿತೀರಿ. ಇದು 10ನೇ ಭಾವದ ಫಲ. ಇವರೇ ವಿನಾಯಕ್ ಅವರೇ, ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಸಂಬಂಧ ಬಹಳ ಚೆನ್ನಾಗಿರುತ್ತೆ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ. ಆಸೆ ಆಕಾಂಕ್ಷೆಗಳು ಈಡೇರ್ತವೆ. ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ. ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ. ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮಾಡ್ತೀರಿ, ಮಿತ್ರನ ಒಳ್ಳೆಯ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಯಾಗಿ ನೀವು ಮೆರಿತೀರಿ ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಶನಿ 10ನೇ ಮನೆಯಲ್ಲಿ ಎಕ್ಸ್ಟ್ರಾರ್ಡಿನರಿ. ಶನಿ ನೋಡಿ ಯಾರಿಗೆ ಚೆನ್ನಾಗಿರ್ತಾನೋ ಅವ್ರ ನಿಯತ್ತಿನ ಜನ ಅಂತ, ಸಿನ್ಸಿಯರ್ ಇರ್ತಾರೆ. ಯಾವುದೇ ರೀತಿ ಘೋಟಾಲ ಆಗಲಿ ಅವೈಜ್ಞಾನಿಕ ಕೆಲಸ ಮಾಡಲ್ಲ ಅವರು. ಹೌದು, ಅವೈಜ್ಞಾನಿಕ ಕೆಲಸ ಮಾಡಲ್ಲ. They are ultimatum, ನಿಜವಾಗ್ಲೂ ಅಲ್ಟಿಮೇಟಮ್. ನೋಡಿ, ಸಸಾ ಮಹಾಪುರುಷ ರಾಜಯೋಗ. ಮನುಷ್ಯನಿಗೆ ಒಂದೇ ಪಂಚಮಹಾಪುರುಷ ರಾಜ ಇರುವುದೇ ಗ್ರೇಟ್. ಅಂಥದ್ರಲ್ಲಿ ಸಸಾ ಮಹಾಪುರುಷ ರಾಜಯೋಗ ಇವರು ನೋಡಿ, ಪಂಚಮಹಾಪುರುಷ ರಾಜಯೋಗಗಳು ಎರಡೆರಡಿವೆ. ಹೌದು, ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಗೊತ್ತು ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ. ಆಹಾ, ಎಕ್ಸ್ಟ್ರಾರ್ಡಿನರಿ ಸರ್. ಹೌದು, ಜಾತಕ ಮಾತ್ರ ಅಲ್ಟಿಮೇಟ್ ಇದೆ. ನೀವು ನಾಗ ಪ್ರತಿಷ್ಠಾಪನೆ ಒಂದು ಮಾಡ್ಕೊಂಡ್ಬಿಟ್ರೆ ಬೇರೆ ಏನೂ ಬೇಡ ಮಿಸ್ಟರ್. ವಿದೇಶಿ ಯೋಗನೂ ಇದೆ ನೋಡಿ ನಿಮಗೆ. ವಿದೇಶಿ ಯೋಗ, ಅಮಾವಾಸ್ಯೆ ಯೋಗ, ನೀಚಭಂಗ ರಾಜಯೋಗ, ಆಮೇಲೆ ಔದಾರ್ಯ ಯೋಗ, ಹಂಸ ಮಹಾಪುರುಷ ರಾಜಯೋಗ, ಸಸಾ ಮಹಾಪುರುಷ ರಾಜಯೋಗ, ಅಬಾಬಾಬಾಬಾ, ಎಕ್ಸ್ಟ್ರಾರ್ಡಿನರಿ ಸರ್. ಹೌದು, ಸೀದಾ ನೋಡಿ ತನ್ನ ಏಳನೇ ಮನೆ ನೋಡ್ತಾನೆ, ಅದಾದಮೇಲೆ ತನ್ನ ನಿಮ್ಮ ಏಳನೇ ಮನೆ ನೋಡ್ತಾನೆ. ನೋಡಿ, ಶನಿ 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 12ರಲ್ಲಿ ವಿದೇಶಿ ಯೋಗ ಕೊಡ್ತಾನೆ, 4ರಲ್ಲಿ ನೆಮ್ಮದಿ ಕೊಡ್ತಾನೆ, 7ರಲ್ಲಿ ಒಳ್ಳೆ ದಾಂಪತ್ಯ ಕೊಡ್ತಾನೆ. ಅದೇ ಕುಜ ನೋಡಿ ಏಳನೇ ಮನೆ ನೋಡ್ತಾನೆ. ನೋಡಿ, ಒಂದು ಹೇಳ್ತೀನಿ ನಿಮಗೆ, ಮೇಷ ಲಗ್ನಕ್ಕೆ 4ನೇ ಮನೆಯಲ್ಲಿ ಕುಜ ಬಂದರೆ ಮಾಂಗಲ್ಯ ದೋಷ ಆಗೋದಿಲ್ಲ. ಆಮೇಲೆ ನಿಮ್ಗೆ 7ನೇ 10ನೇ ಮನೆ ನೋಡ್ತಾನೆ, ಪ್ಲಸ್ 11ನೇ ಮನೆ ನೋಡ್ತಾನೆ. ಅದೇ ಗುರು ನೋಡಿ ನಿಮ್ಮ ಅಷ್ಟಮ ನೋಡ್ತಾನೆ, ನಿಮ್ಮ 10ನೇ ಮನೆ ನೋಡ್ತಾನೆ, ನಿಮ್ಮ ಪ್ಲಸ್ ನಿಮ್ಮ 12ನೇ ಮನೆಯೂ ನೋಡ್ತಾನೆ. ವಿದೇಶಿ ಯೋಗ ಕನ್ಫರ್ಮ್ ನಿಮಗೆ. ಹೌದು, ವಿದೇಶಕ್ಕೊಮ್ಮೆ ಹೋಗಿ ಬಂದೇ ಬರ್ತೀರಾ. ಹೌದು, ನೀವು ಒಂದೇ ಹೇಳೋದು ನಾನು, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ನೋಡಿ, ಹಂಸ ಮಹಾಪುರುಷ ರಾಜಯೋಗ, ಮಾಂಗಲ್ಯ ದೋಷ ಲಗ್ನದ ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಯಾವುದೇ ರೀತಿ ತೊಂದರೆ ಆಗಲ್ಲ ನಿಮಗೆ, ತೊಂದರೆ ಅಂಕೂ ಆಗೋದಿಲ್ಲ. ನೋಡಿ, ಮದುವೆಯಲ್ಲಿ ಸ್ವಲ್ಪ ಡಿಲೇ ಆಗ್ಬೋದು ಹೊರತು ಇಲ್ಲಿ ಹಂಸ ಮಹಾಪುರುಷ ರಾಜಯೋಗ ಆಗಿದೆ. ಹಾಗಾಗಿ ಒಳ್ಳೆ ಸಂಸಾರನೇ ಮಾಡ್ತೀರಿ, ಅದರಲ್ಲಿ ಯಾವುದೇ ಇದು ಬೇಡ. ಕೆಲಸದ ವಿಚಾರವಾಗಿ ನೋಡಿ, ಕೆಲಸದ ವಿಚಾರವಾಗಿಯೂ ಹೇಳ್ತಾ ಇದ್ದೀನಿ ನಾನು ನಿಮಗೆ. 9ನೇ ಮನೆಯಲ್ಲಿ ಸೂರ್ಯ ಅದನ್ನೇ, 1ನೇ ಮನೆಯಲ್ಲಿ ಸಸ ಮಹಾಪುರುಷ ರಾಜಯೋಗ ಆಗಿದೆ. ಹೌದು, ಒಂದಿಲ್ಲ ಒಂದಿನ ಬಹಳ ಎತ್ತರಕ್ಕೆ ಬೆಳಿತೀರಿ ನೀವು. 7ನೇ ಮನೆ ಶುಕ್ರ, ವಿಪರೀತ ಹಣ ಗಳಿಸ್ತೀರ, ಅದರಲ್ಲಿ ಯಾವುದೇ ಗುರು ದಶೆಯಲ್ಲಿದ್ದೀರ ನೀವು. ಯಾವ ದಶೆ? ಗುರು ದಶೆಯಲ್ಲಿದ್ದೀರ. ಹಾಗಾಗಿ ಒಳ್ಳೆಯ ಫಲವನ್ನೇ ಪಡಿತೀರಾ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ತೋರಿಸಿ ಅಥವಾ ಹೇಳಿ ಅಂತ ಸಬ್ಸ್ಕ್ರೈಬ್ ಮಾಡಿ. ಅದು ಅಲ್ಲದೆ ನೀವು ಮಾಡ್ಕೋಬೇಕಾಗಿದ್ದಷ್ಟೇ ನಾಗ ಪ್ರತಿಷ್ಠಾಪನೆ ಹಾಗೂ ಗೋಮುಖ ಪೂಜೆ.